ಅಂದರೆ ನಮಗೆ ಇಲ್ಲಿ ಎಲ್ಲ ಒಳ್ಳೆಯದಾಗಿದೆ. ನಮ್ಮ ಅಕ್ಕ ಅವರು ಕೂಡ ಯಾವಾಗಲೂ ಬರ್ತಾ ಇರ್ತಾರೆ.
ಅಕ್ಕಿ ಮೇಲೆ ನಿಂಬೆಹಣ್ಣನ್ನು ಇಟ್ಟು ತುಪ್ಪದಿಂದ ಆರತಿ ಮಾಡ್ತಾರೆ. ಅದು ಈ ಸಮಯದ ವಿಶೇಷ.
ಒಳ್ಳೇದಾಗಿದೆಯಲ್ಲ ಈ ದೇವ್ರ ತಾಯಿ ನಂಬಿ ಅದಕ್ಕೆ ಕೊಡ್ತಿದ್ದೀವಿ ಹರಕೆನ. ಮಡ್ಲಕ್ಕಿ ಕೊಡ್ತಿದ್ದೀವಿ ಶುಕ್ರವಾರ ಅಲ್ಲ.
ನಿಂಬೆಹಣ್ಣು ಬತ್ತಿ ಹಚ್ಚುತ್ತಾನೆ ಇರ್ತೀವಿ ವರ್ಷ ವರ್ಷವೂ, ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ತುಂಬ ಒಳ್ಳೆಯದಾಗಿದೆ. ತುಂಬ ಜನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಿಂಬೆಹಣ್ಣು ಬತ್ತಿ ಹಚ್ಚಿರ್ತಾರೆ ತುಂಬ ಜನ.
ಗ್ರಾಮ ದೇವತೆಯೇ ಅಲ್ಲ ಇದು, ಶಕ್ತಿ ದೇವತೆನೂ. ಗ್ರಾಮ ದೇವತೆನೂ ಅಲ್ಲ, ಶಕ್ತಿ ದೇವತೆನೂ. ನಾವು ತುಂಬ ನಂಬಿದ್ದೀವಿ, ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews. ನಾವು ಇವತ್ತು ಮಂಡ್ಯದಲ್ಲಿರುವಂತಹ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಇವತ್ತು ಕೊನೆಯ ಆಷಾಢ ಶುಕ್ರವಾರ ಇರುವುದರಿಂದ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಇವತ್ತಿನ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ, ನಮ್ಮೊಟ್ಟಿಗಿದ್ದಾರೆ ಪೂರ್ವಿ ಅವರು, ಅವರನ್ನು ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ. ಆಷಾಢ ಶುಕ್ರವಾರ ಶುಭಾಶಯಗಳು.
ಎಲ್ಲಿಂದ ಬಂದಿರೋದು?
ನಾವು ಮಂಡ್ಯದವರೇ, ಇವಾಗ ಮದುವೆ ಆಗಿ ನಾವು ಬ್ಯಾಂಗ್ಳೂರಲ್ಲಿದ್ದೀವಿ.
ಎಷ್ಟು ವರ್ಷದಿಂದ ಈ ದೇವಿಯ ದೇವಸ್ಥಾನಕ್ಕೆ ಬರ್ತಿದ್ದೀರಾ ನೀವು?
ನಾವು ಚಿಕ್ಕ ವಯಸ್ಸಿಂದನೂ ಬರ್ತಾ ಇದ್ದೀವಿ. ಮತ್ತು ನಮ್ಮ ಅಕ್ಕವ್ರು ಹರಕೆ ಮಾಡ್ಕೊಂಡಿದ್ರು, ನಾವಿಬ್ಬರು ಟ್ವಿನ್ಸ್, ನಮ್ಮದು ಮದುವೆ ಆದರೆ ಇಲ್ಲಿ ಬಂದು ಪೂಜೆ ಮಾಡಿಸ್ತೀವಿ ಅಂತ ಹೇಳಿ. ತುಂಬ ಟೈಮಿಂದ ಒಟ್ಟಿಗೆ ಎಲ್ಲ 4 ಜನಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ ಬರಲಿಕ್ಕೆ ಅಂತ ಮಾಡ್ಸೋಕ್ಕಾಗಿರಲಿಲ್ಲ. ಇವಾಗ ಅದೇ ದೇವಿ ಕೃಪೆ, ಆಷಾಢ ಶುಕ್ರವಾರ ದಿನವೇ ನಮಗೆ ಟೈಮ್ ಆಯಿತು. ಮತ್ತು ನಮ್ಮ ತಂಗಿ ಮಗಳದು ಹುಟ್ಟದಬ್ಬ ಇವತ್ತು, 1ನೇ ವರ್ಷದ್ದು. ಹಾಗಾಗಿ ಇವತ್ತು ಬಂದು ನಾವು ಪೂಜೆ ಮಾಡಿಸ್ ಅಂದರೆ ನಮಗೆ ಇಲ್ಲಿ ಎಲ್ಲ ಒಳ್ಳೆಯದಾಗಿದೆ. ನಮ್ಮ ಅಕ್ಕ ಅವರು ಕೂಡ ಯಾವಾಗಲೂ ಬರ್ತಾ ಇರ್ತಾರೆ.
ದೇವಿ ತುಂಬ ಶಕ್ತಿ ಇದಾಗಿದೆ. ತುಂಬ ಒಳ್ಳೆಯದಾಗುತ್ತೆ ಎಲ್ರಿಗೂ. ಅಂದರೆ ಮನೇಲಿ ಎಲ್ರಿಗೂ ಒಳ್ಳೆ ಕಡೆ ಮದುವೆ ಆಗಿದೆ, ಎಲ್ಲ ಒಳ್ಳೊಳ್ಳೆ ಮನೆ ಸೇರ್ಕೊಂಡಿದ್ದಾರೆ, ಚೆನ್ನಾಗಿ ಒಳ್ಳೆ.
ನಮಗೂ ಈ ಕಾಳಮ್ಮ ದೇವಿ ಒಳ್ಳೇದು ಮಾಡಿ ಯಾವಾಗ್ಲೂ ಆಷಾಢ ಮಾಸದಲ್ಲೆಲ್ಲ ಬಂದು ಪೂಜೆ ಮಾಡ್ತೀವಿ. ನಿಂಬೆಹಣ್ಣಿನ ದೀಪ, ಬೆಲ್ಲದ ಆರತಿ ಏನಾದ್ರು ಮಾಡ್ತೀವಿ. ಇನ್ನೂ ಒಂದು ಯಾವುದೇ ಆಗಲಿ ನಮಗೆ ಒಳ್ಳೆಯದೋ ಕೆಟ್ಟದ್ದೋ ಎಲ್ಲ ಆರ್ಸ್ಕೊಂಡು ಪೂಜೆ ಮಾಡಿಸಿ ದೇವರು ಎಲ್ಲನೂ ಒಳ್ಳೇದು ಮಾಡವ್ರೆ. ಅದಕ್ಕೋಸ್ಕರ ಬರ್ತಾಯಿರ್ತೀವಿ, ಪೂಜೆ ಮಾಡ್ಕೊತಾಯಿರ್ತೀವಿ.
ಬೆಲ್ದಾರ್ತಿ ಮತ್ತು ನಿಂಬೆಹಣ್ಣು ಆರತಿ ಮಾಡ್ತೀರಲ್ಲಮ್ಮ, ಅದು ದೇವಿಗೆ ವಿಶೇಷವಾದಂಥದ್ದು ಏನು, ಅದ್ರ ಬಗ್ಗೆ ಮಾತಾಡಿ.
ದೇವರು ಏನು ನಮಗೆ ಒಳ್ಳೆಯದಾಗಿ ಮನಸ್ಸಿಗೆ ಸಮಾಧಾನ, ಅದರಿಂದ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ ಎಲ್ಲ ಮಾಡಿಸಿ, ಸೀರೆ ಕೊಟ್ಟು ಪೂಜೆ ಮಾಡಿಸಿ ಎಲ್ಲ ಮಾಡ್ತಾಯಿರ್ತೀವಿ.
ಈಗ ಮಂಡ್ಯದಲ್ಲಿ ಗ್ರಾಮ ದೇವತೆ ಅಂತಂದರೆ ಕಾಳಮ್ಮನೇ. ಇಲ್ಲಿ ವರ್ಷಕ್ಕೆಲ್ಲ ಕೊಂಡ ನಡೆಯಲ್ಲ, ಕುಂಟ್ ಕಾಳಮ್ಮ ಅಂತ ಮೇಯ್ನಾಗಿ ಇದು ಮಾಡೋದು. ಇಲ್ಲಿ ಕೊಂಡ ನಡೆಯೋದೇ 7 ವರ್ಷಕ್ಕೆ ಒಂದ್ಸತಿ. ಅದು ಏಳು ಗ್ರಾಮದವರು ಸೇರಿ ಕೊಂಡ ಆಯ್ತಾರೆ. ಇಲ್ಲಿ ಒಂದೊಂದು ಊರಿಂದನೂ ಒಂದೊಂದು ಪದ್ಧತಿ ಅಂತ ಇದೆ. ಒಂದೂರಿಂದ ಸೌದೆ ತರಬೇಕು, ಒಬ್ಬರು ಹೋಗಿ ಸೌದೆ ತೋರಿಸ್ಬೇಕು, ಅವರು ಬರೀ ಸೌದೆ ಕಡಿಯೋರೇ ಹೋಗ್ಬಿಟ್ಟು ಸೌದೆ ಕಡ್ಕೊಂಡು ಬರ್ಬೇಕು ಆ ಊರವರು. ಆ ಥರ ಒಂದೊಂದೇ ಹಂತ ಹಂತ ಆಗಿ 7 ಗ್ರಾಮದವರು ಕೊಂಡ ಆಯೋದು. ಇವಾಗ ಕೊಂಡ ಆಯ್ದೆ ಒಂದು 10 ವರ್ಷ ಆಯಿತು. ಒಂದು ಏನೋ ಒಂದು ಮಿಸ್ಟೇಕ್ ಆಗಿ ಒಬ್ರು ತೀರೋದ್ರು ತಾತ.
ಕೊಂಡ ಆಯಿತಾ? ಸೊ ಹಂಗಾಗಿ ಇನ್ನೂ ಕೊಂಡ ಆಗಿಲ್ಲ, ಕೊಂಡ ಆಗಲಿ ಅಂತ ನಾವು ಕಾಯ್ತಾ ಇದ್ದೀವಿ ಇನ್ನು.
ಬರ್ತಾ ಇರ್ತೀವಿ, ಒಳ್ಳೇದಾಗುತ್ತೆ ತುಂಬ. ಶಕ್ತಿಯುತ ದೇವತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಲ್ಲಿಗೆ?
ನಾವು ಇವಾಗ ಸ್ವಲ್ಪ ದಿನದಿಂದ ಬರ್ತಿರೋದು.
ದೇವಿ ನಿಮಗೆ ಯಾವ ಥರದಲ್ಲಿ ನಿಮಗೆ ಒಳ್ಳೇದು ಮಾಡಿದ್ದಾಳೆ?
ಎಲ್ಲ ಇದರಲ್ಲೂ ಒಳ್ಳೇದು ಮಾಡಿದ್ದಾರೆ.
ಅದೇ ದೇವ್ರದ್ದು ಬಗ್ಗೆ ಬರ್ತೀವಿ ನಾವು, ಸುಮಾರು ದಿನದಿಂದ ಬರ್ತಾಯಿದ್ದೀವಿ, ಒಳ್ಳೇದಾಗದೆ. ಎಲ್ಲ ಸುಮಾರು ಜನ ಬರ್ತಾರೆ, ಒಳ್ಳೇದಾಗದೆ ಅಂತ ನಮಗೂ ಒಳ್ಳೇದಾಗೈತೆ ಅಷ್ಟೇ. ನಾವು ಅರಕೆರೆಯಿಂದ ಬಂದಿದ್ದೀವಿ.
ಇವತ್ತು ಲಾಸ್ಟು ಆಷಾಢ ಶುಕ್ರವಾರ. ಅಮ್ಮ ನಮ್ದವ್ರಿಗೆ ಏನು ಮೋಸ ಇಲ್ಲ, ಚೆನ್ನಾಗೆ ನಡ್ಸ್ಕೊಡ್ತಾಳೆ ಆಗೋದೆಲ್ಲನೂ. ನಮ್ಮ 25 ವರ್ಷದಿಂದ ಬರ್ತಾಯಿದ್ದೀವಿ, 25 ವರ್ಷದಿಂದ ಬರ್ತಾಯಿದ್ದೀವಿ. ಅಮ್ಮ ಯಾರು ಏನು ಬೇಡ್ಕೊಂಡ್ರು ಒಳ್ಳೆಯದಾಗುತ್ತೆ. ಸುತ್ತಮುತ್ತ ಹಳ್ಳಿಲಿಂದ ಎಲ್ಲ ಬರುತ್ತಾರೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಾವು ವಾರ ವಾರ ಬರ್ತಾ ಇರ್ತೀವಿ. ಅಮ್ಮನಿಗೆ ಚೆನ್ನಾಗೆ ಇದಾಗುತ್ತೆ ನಮಗೆ, ನಮ್ಮ ನೆನೆಸ್ಕೊಂಡಂಗೆಲ್ಲ ಆಗುತ್ತೆ. ಅಮ್ಮ ಸತ್ವಂತೆ ಅಮ್ಮ ಇದು. ಎಲ್ಲ ಬರ್ತಾರೆ. 7 ಊರು ಸೇರಿದ್ದು ಅಮ್ಮ ಇದು. 7 ಊರಿಗೆ ಸೇರಿದ್ದಾಗೆ ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತಾರೆ. ಎಲ್ಲ ಸೇರಿ ಚೆನ್ನಾಗಿ ಅಮ್ಮ ಗ್ರ್ಯಾಂಡಾಗಿ ಹಬ್ಬ ಎಲ್ಲ ಮಾಡ್ತಾರೆ. ನಾವು ನಮ್ಮ ಯಜಮಾನ್ರು ನಮ್ಮ ಮಕ್ಕಳೆಲ್ಲ ಬರ್ತೀವಿ. ನಮ್ಮ ಮಕ್ಳಿಗೆ ಏನು ಹೇಳ್ಕೊಂಡ್ರು ನಡೆಯುತ್ತೆ. ನಮ್ಮ ಯಜಮಾನ್ರು ನಾವು ಹೇಳ್ದಂಗೆಲ್ಲ ಕೇಳ್ತಾರೆ ಇವಾಗ.
ನಮಸ್ಕಾರ, ನನ್ನ ಹೆಸರು ಲತಾ ಅಂತ. ನಾವು ಮಂಡ್ಯದವರು. ಇಲ್ಲಿ ಕಾಳಿಕಾಂಬ ದೇವಸ್ಥಾನ ತುಂಬ ಫೇಮಸ್ಸು. ಈ ಗ್ರಾಮ ದೇವತೆಗೆ ಪೂಜೆ ಮಾಡಿದವರು ಎಲ್ರೂ ಒಳ್ಳೆಯದಾಗಿದೆ. ಇಲ್ಲಿ ತಡೆನೂ ಹೊಡಿತಾ ಇದ್ದಾರೆ, ಅದರಿಂದ ಎಲ್ಲರೂ ಕಷ್ಟನೂ ಪರಿಹಾರ ಆಗುತ್ತೆ. ಎಲ್ಲರೂ ಬನ್ನಿ, ದೇವಿಗೆ ಪೂಜೆ ಮಾಡಿ, ನಿಮ್ಮಲ್ಲಿ ಆದಷ್ಟು ಸಹಾಯ ಮಾಡಿ, ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ಗ್ರಾಮ ದೇವತೆಯೇ ಅಲ್ಲ ಇದು, ಶಕ್ತಿ ದೇವತೆನೂ. ಗ್ರಾಮ ದೇವತೆನೂ ಅಲ್ಲ, ಶಕ್ತಿ ದೇವತೆನೂ. ನಾವು ತುಂಬ ನಂಬಿದ್ದೀವಿ, ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ. ನಾವು ಪ್ರತಿ ವಾರಕ್ಕೆ 2 ಸರಿ ನಾವು ಕೊಡ್ತೀವಿ, ಕೊಡ್ತೀವಿ.
ಮಂಡ್ಯ ತಾಲೂಕು ಹೊಸಬೂದೂರು ಗ್ರಾಮದವರು ನಾವು. ನಾವು ರಿಟೈರ್ಡ್ ಪೊಲೀಸ್ ಆಫೀಸರ್ಸು. ನಾವಿಲ್ಲಿ ದೇವಸ್ಥಾನಕ್ಕೆ ಬಂದು, ನಾನು ಹುಟ್ಟಿದ ತಾವಿಂದಲೇ ಈ ದೇವಸ್ಥಾನ ಮೂಲತಃ ಇಲ್ಲೇ ಇಂಪ್ರೂವ್ ಆಗಿದೆ. ಮತ್ತು ಆಡಳಿತ ಮಂಡಳಿಯವರು ಕೂಡ ಸಹ ಎಲ್ಲ ಸಹಕರಿಸಿ ಇದಕ್ಕೇನೇನು ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಮತ್ತು ಇಲ್ಲಿಗೆ ಅಲಂಕಾರಗಳದ್ದು ಪ್ರತಿಯೊಂದನ್ನು ಈ ಒಂದು ಸಂಘದವರೆಲ್ಲ ಮಾಡಿ ಮತ್ತು ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಮತ್ತು ವರ್ಷಕ್ಕೆ 2 ಸಾರಿ 3 ಸಾರಿ ಇಲ್ಲಿ ಪ್ರಸಾದ ವಿನಿಯೋಗಗಳನ್ನು ಮಾಡ್ತಾಯಿರ್ತಾರೆ. ಪ್ರತಿ ವಾರವೂ ಮಾಡ್ತಾರೆ. ಆದರೂ ಹೆಚ್ಚು ಜನಗಳಲ್ಲಿ ಹಬ್ಬ ದಿನಗಳಲ್ಲಿ ಪ್ರಸಾದ ವಿನಿಯೋಗ ಜಾಸ್ತಿ ಮಾಡ್ತಾರೆ. ಇಲ್ಲಿ ಕಮಿಟಿ ಭಾರಿ ಚೆನ್ನಾಗಿದೆ. ಇದು ಒಂದು ದೇವತೆ, ಇದು ಅದ್ಭುತವಾದ ಶಕ್ತಿ ದೇವತೆ.
ಅದೇ ನೀವು ಎಲ್ಲಿಂದ ಬಂದಿರೋದು?
ನಾವಿಲ್ಲೇ ಮಂಡ್ಯದಿಂದ ಬಂದ್ವಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಸುಮಾರು ಒಂದು 5-6 ವರ್ಷದಿಂದ ಬರ್ತಾಯಿದ್ದೀವಿ.
ಈ ದೇವತೆಯ ವಿಶೇಷತೆಗಳೇನು?
ತುಂಬ ಶಕ್ತಿ ಇರೋ ದೇವರು. ಎಲ್ಲ ಅಮಾವಾಸ್ಯೆಗಳೆಲ್ಲ ಒಳ್ಳೆ ಪೂಜೆ ಮಾಡ್ತಾರೆ. ತಡೆ ಹೊಡೆಯೋದು ಅದು ಆಷಾಢದಲ್ಲೂ ಒಳ್ಳೊಳ್ಳೆ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಚೆನ್ನಾಗಿ ಪೂಜೆ ಮಾಡ್ತಾರೆ. ತುಂಬ ಶಕ್ತಿ ಇರೋ ದೇವರು. ಏನಾರು ಅಂದ್ಕೊಂಡ್ರೆ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದೆ.
ನಾವು ಅವಾಗಿಂದನೂ ಈ ದೇವ್ರನ್ನೇ ನಂಬ್ಕೊಂಡು ಬಂದಿರೋದು. ನಾವು ಮದುವೆ ಆಗಿರೋ ಮನೆ ದೇವರು ಇದು, ಮನೆ ದೇವರಿದು ಕಾಳಿಕಾಂಬ. ತುಂಬ ಪವರ್ಫುಲ್ಲು, ಒಳ್ಳೆಯದಾಗಿದೆ. ನಾವೇನೇ ಅಂದ್ಕೊಂಡ್ರೂ ಒಳ್ಳೆಯದಾಗುತ್ತೆ.
ತುಂಬ ಶಕ್ತಿ ದೇವತೆ. ಮತ್ತು ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂಜೆ ಮಾಡಿದ್ರೆ ನಾವೇನು ಅಂದ್ಕೊಂಡ್ರೂ ಆಗುತ್ತದು. ನಾವು ಅಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ, ನಮಗೆಲ್ಲ ಒಳ್ಳೆಯದೇ ಆಗಿದೆ.
ನಾವು ಮಂಡ್ಯದವರೇನೆ, ಹುಟ್ಟಿ ಬೆಳೆದಿರೋದೆಲ್ಲ ಮಂಡ್ಯನೇ. ನಾವು ಚಿಕ್ಕದ್ರಿಂದನೇ ಇದೇ ದೇವಸ್ಥಾನ ದೇವ್ರ ದೇವಿನ ಪ್ರಾರ್ಥಿಸೋದು. ಎಲ್ಲ ಥರದ್ದು ಒಳ್ಳೆಯದಾಗುತ್ತೆ ಪ್ರತಿಯೊಬ್ರಿಗೂ. ಇಲ್ಲಿಂದ ಅಂತಲ್ಲ, ಬೆಂಗಳೂರು, ಕೊಣಗ್ಲು ಅಲ್ಲಿಂದ ಎಲ್ಲ ಬರ್ತಾರೆ ಜನ. ಪ್ರತಿಯೊಬ್ರಿಗೂ ಅನುಕೂಲ ಆಗೈತೆ. ಮತ್ತು ದೇವಿಯ ಅನುಗ್ರಹ ಎಲ್ಲರಿಗೂ ಆಶೀರ್ವಾದ ಸಿಗುತ್ತೆ, ಪ್ರತಿಯೊಂದರಲ್ಲೂ ಅನುಕೂಲ ಆಗಿದೆ.
ಬೇಕು ಅಂತಂದ್ರೆ ನಮ್ಮ ಭಕ್ತಿ ಇದು. ಏನು ನಮ್ಮ ಭಕ್ತಿಯಿಂದ ಎಷ್ಟು ನಾವು ಬೇಡ್ಕೊತೀವಿ ಅಷ್ಟು ವರ ಕೊಡ್ತಾಳಮ್ಮ. ಇಲ್ಲಿವರೆಗೂ ಯಾರಿಗೂ ಏನು ಅಮ್ಮನಿಗೆ ಬಂದು ನಮ್ಗೆ ಅದಾಯ್ತು ಇದಾಯ್ತು ಅನ್ನೋದೇನಿಲ್ಲ. ಎಲ್ಲರಿಗೂ ಒಳ್ಳೇದು ದೃಷ್ಟಿಯಿಂದ ನೋಡಿ ಎಲ್ಲರಿಗೂ ಒಳ್ಳೇದಾಯ್ತದೆ.
ನಮ್ಮ ಮಂಡ್ಯ ಗ್ರಾಮ ದೇವತೆ ಕಾಳಮ್ಮ ಅಂತ. ಇವತ್ತು ಆಷಾಢ ಶುಕ್ರವಾರ, ಕೊನೆ ಶುಕ್ರವಾರ ಆಗಿರೋದ್ರಿಂದ ಇಲ್ಲಿ ಜನಸಂಖ್ಯೆ ತುಂಬ ಇರುತ್ತೆ. ವಿಶೇಷ ಪೂಜೆ ನಡೆಯುತ್ತೆ, ವಾರ ವಾರ ನಡೆಯುತ್ತೆ. ಇವತ್ತು ಕೊನೆ ಆಗಿರೋದ್ರಿಂದ ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಹೋಗಿರುವಂಥದ್ದು.
ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಗ್ರಾಮ ದೇವತೆ, ನಮ್ಮ ಮಂಡ್ಯ ಇದಕ್ಕೆ ಗ್ರಾಮ ದೇವತೆ ಕಾಳಮ್ಮ ಆಗಿರೋದ್ರಿಂದ ನಾವು ಇಲ್ಲಿ ನಿತ್ಯ ಬರ್ತೀವಿ.
ಗ್ರಾಮ ದೇವತೆ ಎಲ್ರಿಗೂ ಒಳ್ಳೇದಾಗತ್ತೆ, ಬಂದ ಜನಕ್ಕೆಲ್ಲ ಒಳ್ಳೇದಾಗತ್ತೆ.
ಪ್ರತಿ ಶುಕ್ರವಾರ ಆಷಾಢದಲ್ಲಿ ನಾವು ಕೊಡ್ತೀವಿ. ಪ್ರತಿ ಶುಕ್ರವಾರ ದೇವ್ರ ಮೇಲೆ ನಂಬಿಕೆ ಇದೆಯಲ್ಲ, ಅದಕ್ಕೆ ಬಂದು ಹೋಗ್ತಿದ್ದೀವಿ. ದೀಪ ಹಚ್ಚಿದ್ರೆ ಒಳ್ಳೆಯದು. ತುಪ್ಪದ ದೀಪ ಮತ್ತು ನಿಂಬೆಹಣ್ಣು ದೀಪ ಎಲ್ಲ ಹಚ್ತೀವಿ. ಸೊ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ. ಒಳ್ಳೇದಾಗಿದೆಯಲ್ಲ ಈ ದೇವ್ರ ತಾಯಿ ನಂಬಿ ಅದಕ್ಕೆ ಕೊಡ್ತಿದ್ದೀವಿ ಹರಕೆನ. ಮಡ್ಲಕ್ಕಿ ಕೊಡ್ತಿದ್ದೀವಿ ಶುಕ್ರವಾರ ಅಲ್ಲ, ಚಾಮುಂಡೇಶ್ವರಿ.
ಶಿವಳ್ಳಿಯಿಂದ ಬರ್ತಾ ಇದ್ದೀವಿ 20 ಇಯರ್ಸಿಂದ. ನಿಂಬೆಹಣ್ಣು ಬತ್ತಿ ಹಚ್ಚುತ್ತಾನೆ ಇರ್ತೀವಿ ವರ್ಷ ವರ್ಷನೂ, ಪ್ರತಿ ವರ್ಷ ಆಷಾಢ ಮಾಸದಲ್ಲಿ. ತುಂಬ ಒಳ್ಳೆಯದಾಗಿದೆ. ತುಂಬ ಜನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಿಂಬೆಹಣ್ಣು ಬತ್ತಿ ಹಚ್ಚಿರ್ತಾರೆ ತುಂಬ ಜನ. ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ತಾಯಿ.
ಶ್ರೀ ಕಾಳಿಕಾಂಬಾ ದೇವಿಯ ಅರ್ಚಕರಾದಂತಹ ಮಧುಸೂದನ್ ರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ದೇವಿಯ ವಿಶೇಷತೆ ಬಗ್ಗೆ ಕೇಳೋಣ ಬನ್ನಿ.
ನಮಸ್ತೆ ಅಮ್ಮ, ನನ್ನ ಹೆಸರು ಮಧುಸೂದನ್ ರಾವ್ ಅಂತೇಳಿ. ಈಗ ಮಹಾಕಾಳಿ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ. ಇಂದಿನ ವಿಶೇಷ ಏನಂತಂದರೆ, ಆಷಾಢ ಮಾಸದ ಕೊಡೆ ಶುಕ್ರವಾರ ಸಿಕ್ಕಿರೋದ್ರಿಂದ ಪ್ರತಿ ವರ್ಷದಲ್ಲೂ ಏನು ನಡ್ಕೊಂಬಂದಿದೆ, ರಾಹುಕಾಲದಲ್ಲಿ ನಿಂಬೆಹಣ್ಣು ಆರತಿಯನ್ನು ಮಾಡೋದು ವಿಶೇಷವಾಗಿ ಬಂದಿರಲಿಲ್ಲ. ಇದೇ ಪದ್ಧತಿಯನ್ನು ಸಂಸದೆಯಾಗಿ ನಿಂತ್ಕೊಂಡಂಥ ಸುಮಲತಾ ಅವರು ಶತ್ರು ವಿನಾಶಕ್ಕೋಸ್ಕರ ಅಂತ ಇದನ್ನು ಯಾವ ರೀತಿ ಪೂಜೆ ಅಂತ ತಿಳ್ಕೊಂಡು ಇದನ್ನು ಇದೇ ಪದ್ಧತಿನ ಅವರು ಮುಂದುವರಿಸಿದರು. ಅದೇ ಈ ಶುಕ್ರವಾರದಲ್ಲಿ 10:30ರಿಂದ 12ಕ್ಕೆ ರಾಹುಕಾಲ ಇರೋ ಸಮಯದಲ್ಲಿ ನಿಂಬೆಹಣ್ಣು ಆರತಿಯನ್ನು ಮಾಡಿ ಅವರ ಮನೋಭಿಷ್ಟ ಕಾರ್ಯ ಏನಿರುತ್ತೆ ಅದನ್ನು ಅವರು ಸಂಕಲ್ಪ ಮಾಡಿಕೊಂಡು ನಿಂಬೆಹಣ್ಣು ಮತ್ತು ಅಕ್ಕಿ ಮೇಲೆ ನಿಂಬೆಹಣ್ಣನ್ನು ಇಟ್ಟು ತುಪ್ಪದಿಂದ ಆರತಿ ಮಾಡ್ತಾರೆ. ಅದು ಈ ಸಮಯದ ವಿಶೇಷ. ಅದು ಬಿಟ್ಟರೆ ಮುಂದಿನ ಶುಕ್ರವಾರದ ಇವತ್ತಿನ ರಾಹುಕಾಲ ಕಳೆದ ನಂತರ ವಿಶೇಷ ಪೂಜೆ ಮುಂದುವರಿತಾರೆ ಹಾಗೇನೆ. ಇನ್ನು ಇದಾದ ನಂತರ ಭೀಮನ ಅಮಾವಾಸ್ಯೆ ಬರೋದು ನಮಗೆ ಜಾತ್ರಾ ಮಹೋತ್ಸವ ಥರದ್ದೇ ಇರುತ್ತೆ. ಈ ಮಾಸದಲ್ಲಿ ಆಷಾಢ ಮಾಸದಲ್ಲಿ ಭೀಮನ ಅಮಾವಾಸ್ಯೆ ಮತ್ತು ಆಷಾಢ ಶುಕ್ರವಾರಗಳು ವಿಶೇಷ, ತುಂಬ ವಿಶೇಷ. ಅದು ಬಿಟ್ಟರು ನವರಾತ್ರಿಗೆ ಶುರುವಾಗುತ್ತೆ. ಇದು ಬಿಟ್ಟರೆ ಇಂದಿನ ವಿಶೇಷಕ್ಕೆ ಗ್ರಾಮ ದೇವತೆ ಅಂತ ಮಹಾಕಾಳಿ ದೇವತೆರು ನಿಮ್ಮ ಚಾನಲ್ ಮುಖಾಂತರ ಯಾರು ವೀಕ್ಷಿಸ್ತಾ ಇರ್ತಾರೋ ಅಥವಾ ಬೇರೆ ಭಕ್ತ ಸಮೂಹಕ್ಕೂ ಕಾಳಿಕಾಂಬ ಮಾತೆ ಸರ್ವ ಸುಖವನ್ನು ಕೊಟ್ಟು ಕಾಪಾಡಲಿ ಅಂತ ನನ್ನ ಮೂಲಕ ಕೇಳ್ಕೊತೀನಿ.
ಶ್ರೀ ಕಾಳಿಕಾಂಬ ದೇವಿಯ ಮುಖ್ಯ ಅರ್ಚಕರಾದಂತಹ ಮಧುಸೂದನ್ ರವರು ಈ ದೇವಿಯ ಇವತ್ತಿನ ವಿಶೇಷತೆ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಇದೇ ರೀತಿ ನೀವು ನೋಡ್ತಾ ಇರಿ karnatakanews. Camera person Shankar ಜೊತೆ ನಾನು ನಿಮ್ಮ ಸಂಜನಾ.